ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಶತ್ರುವಿನ ಸಂಚಕಾರ. ಪಾಪ ಆ ವ್ಯಕ್ತಿ ಬಹಳ ಸುಮ್ಮನಿರ್ತಾನೆ, ಶಾಂತವಾಗಿರ್ತಾನೆ, ಯಾರ ಗೊಡವೆಗೂ ಹೋಗಲ್ಲ, ಯಾರ ಚಿಂತೆನೂ ಬೇಡ, ಯಾರ ಕಷ್ಟನೂ ಬೇಡ, ಯಾರ ಸುಖನೂ ಬೇಡ, ಯಾರ ದುಃಖನೂ ಬೇಡ ಅವನಿಗೆ. ತಾನಾಯಿತು, ತನ್ನ ಜೀವನ ಆಯಿತು, ತನ್ನ ಪರಿಸರ ಆಯಿತು, ಏನೋ ನೆಮ್ಮದಿಯಾಗಿ ಹೋಗ್ತಾ ಇರ್ತಾನೆ. ಕಾಲು ಕೆರೆದು ಬೇಕಂತಲೇ ಅವನ ಮೇಲೆ ಅಪಹಾಸ್ಯ ಮಾಡ್ತಾ, ಅವಮಾನ ಮಾಡ್ತಾ, ತುಚ್ಛವಾಗಿ ಕಾಣ್ತಾ, ಏನೋ ಇವನು ಭಾರಿ ಶೂರ ಧೀರ ರಣವಿಕ್ರಮ ಅನ್ನೋ ರೀತಿಯಲ್ಲಿ ಕಷ್ಟಗಳನ್ನು ಕೊಡ್ತಾ ಒಂದು ರೀತಿಯಲ್ಲಿ ರಾಕ್ಷಸ ಪ್ರವೃತ್ತಿಯನ್ನು ಆತ ಆ ಅಮಾಯಕನ ಮೇಲೆ ನಡೆಸ್ತಾ ಇರ್ತಾನೆ. ನೋಡಿ, ಜನ ಹೇಗಂದರೆ ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನೆಮ್ಮದಿಯಾಗಿ ಬದುಕಲಿಕ್ಕೆ ನೋಡ್ತಾ ಇರ್ತಾರೆ. ಈ ಕೆಲವೊಬ್ಬರು ಇರ್ತಾರಲ್ಲ, ಅಟ್ಟಹಾಸ, ನಾನೇ ದೊಡ್ಡವನು, ನಂದೇ ನಡೆಯುತ್ತೆ ಅಂತಕ್ಕಂತಹ ಒಂದು ರೀತಿಯಲ್ಲಿ ದುರಹಂಕಾರ, ದುರ್ಮತಿ. ಅವನಿಗೇನು ಕೋಪನೋ, ಅವನಿಗೇನು ಆವೇಶನೋ, ಅವನು ಯಾವ ರೀತಿಯಲ್ಲಿ ಏನು ಹೇಳಿದಾರೋ ಗೊತ್ತಿಲ್ಲ, ಅದು ಬೇರೆ ವಿಷಯ. ವಿನಾಕಾರಣ ತೊಂದರೆ ಕೊಡೋದು, ಹೆದರಿಸೋದು, ಬೆದರಿಸೋದು, ಅವಮಾನ ಮಾಡೋದು, ನಾಲ್ಕು ಜನಗಳಲ್ಲಿ ಹೋಗಿಬಿಟ್ಟು ಈತನನ್ನು ಒಂದು ರೀತಿಯಲ್ಲಿ ತುಚ್ಛವಾಗಿ ಕಾಣ್ತಕ್ಕಂಥ ಒಂದು ವ್ಯವಸ್ಥೆ. ಹಾಗಂತ ಹೇಳಿ ಕೇಳಿ ಇವನದೇ ಆದಂಥ ಒಂದು ಸಂಭ್ರಮದಲ್ಲಿ ಅಥವಾ ಈ ಶತ್ರುವಿನ ಅಂಧಕಾರದಲ್ಲಿ ಸಹಮತ ಕೊಡಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಎಲ್ಲರಿಗೂ ಅವ್ರದ್ದೇ ಆದಂಥ ಹಕ್ಕಿದೆ, ಅವ್ರದ್ದೇ ಆದಂಥ ಬದುಕಿನ ನಿಶ್ಚಲತೆ ಇದೆ. ಈ ಯಾರೋ ಮಧ್ಯದಲ್ಲಿ ಬಂದಿರತಕ್ಕಂಥ ವ್ಯಕ್ತಿ ಸುಖ ಸುಮ್ಮನೆ ಪ್ರಹಾರ ಕೊಡ್ತಾ ಇದ್ದರೆ ಇವನ್ನ ಹೆದರ್ಕೊಂಡು ಇವನ ಒಂದು ಆಲೋಚನೆಯಲ್ಲಿ ಮಾನಸಿಕವಾಗಿ ಖಿನ್ನತೆ ಪಡ್ಕೊಂಡು ಜೀವನ ಮಾಡಲಿಕ್ಕೆ ಸಾಧ್ಯ ಆಗುತ್ತಾ? ಆದರೆ ಕೆಲವೊಬ್ಬರು ಜನ ನೋಡಿಯೂ ನೋಡದೇ ಇದ್ದ ಹಾಗೆ, ಕೇಳಿಯೂ ಕೇಳದೇ ಇದ್ದ ಹಾಗೆ, ಅನ್ನಿಸ್ಕೊಂಡ್ರೂ ಕೂಡ ಇಲ್ಲದೆ ಇರೋ ಹಾಗೆ ಆ ಶತ್ರು ಅವನ ಬೆಳಿಲಿಕ್ಕೆ ಬಿಡ್ತಾನೆ ಇರ್ತಾರೆ, ಅವನು ಮೆರಿತಾನೆ ಇರ್ತಾನೆ ಮೆರಿತಾನೆ ಇರ್ತಾನೆ. ಪಾಪ ಇವರು ನಿನೇಕವಾಗಿ ಕಷ್ಟಪಡ್ತಾ ಇರ್ತಾರೆ. ಇವನ್ ದುರ್ಬುದ್ಧಿ ಹೇಗೆ ಅಂದರೆ ತಂದಿಡೋದು, ಶಕುನಿ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಇಲ್ಲಿಂದ ಅಲ್ಲಿಗೆ ಹೋಗಿಡೋದು, ಅಲ್ಲಿಂದ ಇಲ್ಲಿಗೆ ಹೋಗಿಡೋದು. ಯಾವುದೇ ಸಂಬಂಧಗಳು ಚ ಚಂದ ಇರಬೇಕು, ಒಂದು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಬೇಕು ಅನ್ನೋದು ಅವನಿಗೆ ಬೇಕಾಗಿರೋದಿಲ್ಲ. ಒಂದು ರೀತಿಯಲ್ಲಿ ನಾನೇ ಮೆರಿಬೇಕು ಈ ಸ್ಥಳದಲ್ಲಿ, ಈ ಪ್ರದೇಶದಲ್ಲಿ, ಈ ಒಂದು ಜಾಗದಲ್ಲಿ, ನನಗಿಂತ ಮುಂದೆ ಯಾರೂ ಬರಬಾರ್ದು, ಇದು ನಂದೇ, ಈ ಸ್ವತ್ತು, ಈ ಆಸ್ತಿ, ಮತ್ತೊಂದು ಎಲ್ಲ ನಂದೇ, ನನಗೆ ಸೇರುವಂಥದ್ದೇ, ನಾನು ಬಿಟ್ಟರೆ ಇನ್ಯಾರೂ ಇರಬಾರ್ದು, ಈ ಈ ಇತ್ಯಾದಿ ದುರಹಂಕಾರ. ಅಥವಾ ಈ ಬಂದು ತಂದಿಡೋದು, ಏನೋ ಒಂದು ಅಣ್ಣ ತಮ್ಮಂದಿರು ಏನೋ ಒಂದು ಜಗಳ ಇದ್ದರೆ ಬಂದು ತಂದಿಡೋದು, ಅವರವರಲ್ಲಿ ಚುಚ್ಚಿ ಜಗಳ ಹಚ್ಚಿ ಇವನು ನಾಟಕ ಮಾಡೋವಂಥ ಒಂದು ವ್ಯವಸ್ಥೆ.
ಈ ರೀತಿಯಾದಂಥ ಒಂದು ವ್ಯವಸ್ಥೆಯಿಂದ ಜೀವನ ಸಾಗುತ್ತೆ. ಇದೊಂದು ಬದುಕಾಯಿತು. ಈ ಬದುಕಿನಲ್ಲಿ ಇಷ್ಟೆಲ್ಲ ಒಂದು ವ್ಯವಸ್ಥೆ ಅವಶ್ಯಕತೆ ಉಂಟಾ? ಯಾಕಂದರೆ ಈ ಶತ್ರು ತನ್ನನ್ನು ತಾನು ಹಾಳು ಮಾಡ್ಕೊಳ್ತಾ ಇರ್ತಾನೆ, ಹಾಗೆ ಇನ್ನೊಬ್ಬರು ಕೂಡ ಭಾಳಷ್ಟು ಹೀನಾಮಾನವಾಗಿ ಹಾಳು ಮಾಡ್ತಾ ಇರ್ತಾರೆ. ಈ ಒಂದು ಪರಿಸ್ಥಿತಿಯಲ್ಲಿ ಅಮಾಯಕರು ಬಲಿಯಾಗೋದು ನಿಶ್ಚಿತ. ಸುಖ ಸುಮ್ಮನೆ ತೊಂದರೆ, ಸುಖ ಸುಮ್ಮನೆ ಬಹಳಷ್ಟು ಹೀನಾಮಾನವಾಗಿ ನೋಡೋದು, ಅಂಧಕಾರದಲ್ಲಿ ಆ ವ್ಯಕ್ತಿನ ಮುಳುಗಿಸುವಂಥದ್ದು ಅಥವಾ ಆತನಿಗೆ ಒಂದು ಏನೋ ಒಂದು ರೀತಿಯಲ್ಲಿ ಬಾಧೆ ಕೊಡುವಂಥದ್ದಾಗಿರ್ಬೋದು. ಯಾಕಂದರೆ ಅದು ಬಾಯಿ ಬಿಡಲ್ಲ, ಮಾತಾಡಲ್ಲ, ಹೇಳಲ್ಲ, ಕೇಳಲ್ಲ. ಅವನ ಮೇಲೆ ಹೇಗಾದರೂ ನಾವು ಯಾವ ರೀತಿಯಲ್ಲಾದರೂ ದರ್ಪ ತೋರಿಸ್ಬೋದು ಎಂಬತಕ್ಕಂಥ ದುರಹಂಕಾರ, ದುರ್ನಡತೆ ಇರುತ್ತೆ. ನೋಡಿ, ಇಂಥ ಒಂದು ಮನಸ್ಥಿತಿ ಇದ್ದವ್ರಿಗೆ ಹೇಳ್ತಾ ಇದ್ದೀನಿ, ಇದು ಶಾಶ್ವತ ಅಲ್ಲ. ಬದುಕಿನಲ್ಲಿ ನೀವೇನೇ ಆಗಿರಿ, ಎಷ್ಟೇ ದೊಡ್ಡವರಾಗಿರಿ, ಯಾವುದೇ ರೀತಿಯಲ್ಲಾದರೂ ಇರಿ, ಹೇಗೇ ಇರಿ, ಭಗವಂತ ಇದ್ದಾನೆ. ಹಾಗೆ ನೀವು ಮಾಡಿದ್ದ ಕರ್ಮ ನಿಮಗೆ ಯಾವತ್ತೂ ಬಿಡೋದಿಲ್ಲ. ಅಮಾಯಕರಿಗೆ ನೋವು ಕೊಡೋದು, ಅಟ್ಟಹಾಸದಿಂದ ವ್ಯಥೆಯನ್ನು ಕೊಡೋದು, ಮಾನಸಿಕವಾಗಿ ಖಿನ್ನತೆ ಮಾಡುವಂಥದ್ದು, ಹಾಗೆ ಈ ಪದೇ ಪದೇ ಕಾಲು ಕೆರೆದು ಒಂದು ರೀತಿಯಲ್ಲಿ ಹುಚ್ಚು ನಾಯಿ ಕಡಿದಿರೋ ಥರ ಸಮಸ್ಯೆ ಮಾಡ್ತಾ ಇರ್ತಾರಲ್ಲ, ಇಂಥವ್ರು ಯಾವತ್ತೂ ಜೀವನದಲ್ಲಿ ಈಗ ಸದ್ಯಕ್ಕೆ ಚೆನ್ನಾಗಿರ್ಬೋದು, ಮುಂದೆ ದೊಡ್ಡ ಹಬ್ಬನೇ ಇರುತ್ತೆ. ಎಲ್ಲದಕ್ಕೂ ಒಂದು ಇತಿ ಮಿತಿ ಅನ್ನೋದಿದೆ. ಆ ಪರಿಧಿ ಒಳಗಡೆ ಜೀವನ ಸಾಗಿಸ್ಬೇಕು. ನಂದೇ ನಡೆಯುತ್ತೆ, ನಾನೇ ಮಾಡ್ತೀನಿ, ನನ್ನಿಂದನೇ ಎಲ್ಲ ಆಗುತ್ತೆ ಅನ್ನೋಂಥ ಒಂದು ಮುಟ್ಟಾಳ್ತನ ಇದೆಯಲ್ಲ, ಮೊದಲು ತೆಗೆದು ಹಾಕಿ. ಬಹಳ ದೊಡ್ಡೋರು ಅಂತ ಅನ್ನಿಸ್ಕೊಂಡವರು ಇಂಥ ಕೆಲಸ ಮಾಡ್ತಾ ಇರ್ತಾರೆ. ನಾನೇ ಮೇಲಾಗಬೇಕು, ನಂದೇ ನಡಿಬೇಕೆಂಬತಕ್ಕಂಥ ಒಂದು ಹುಂಬತನ, ದುರುಳತನ ಇರುತ್ತೆ. ಹೀಗೆ ಈ ಶತ್ರುಗಳದೇ ಹರಿದು ಹನ್ನೊಂದಾಗಿರುತ್ತೆ, ಆದರೂ ಕೂಡ ಅವ್ರದ್ದು ಲೆಕ್ಕಕ್ಕಿಡೋದಿಲ್ಲ. ಅಲ್ಲ, ಅವ್ರದ್ದೇ ಮನೇಲಿ ಏನೋ ಒಂದಾಗಿರುತ್ತೆ, ಅದು ಲೆಕ್ಕಕ್ಕಿಲ್ಲ. ಇನ್ನೊಬ್ಬರ ಮನೆ ಅಂದರೆ ಬೆಂಕಿ ಹಚ್ಚೋ ಕೆಲಸ. ಈ ಕೆಲಸ ಮಾಡಿ ಮಾಡಿ ಇವರು ಇಷ್ಟರ ಮಟ್ಟಿಗೆ ಜನನ್ನ ಗೋಳು ತರಿಸಿರ್ತಾರೆ. ಇಂಥವ್ರಿಗೆ ಮಟ್ಟ ಹಾಕಬೇಕು. ಈ ಶತ್ರುಗಳು ಪದೇ ಪದೇ ಕಾಲು ಕೆರೆದು ಒಳ್ಳೆ ತೊಂದರೆ ಕೊಡ್ತಾ, ಒಂದು ರೀತಿಯಲ್ಲಿ ವಾಚಾಮಗೋಚರವಾಗಿ ಇವ್ರದೇ ಹೀಯಾಳಿಸುವಂಥದ್ದು, ಇವರೇ ದೊಡ್ಡವರು ದೊಡ್ಡಸ್ತಿಗೆ ತೋರಿಸ್ತಾ ಇನ್ನೊಬ್ಬರ ಮೇಲೆ ಪ್ರಹಾರ ಮಾಡ್ತಕ್ಕಂಥ ಈ ದರಿದ್ರಗಳನ್ನು ತೆಗೆದು ಹಾಕಲಿಕ್ಕೆ ಈ ಪರಿಹಾರ ಅನ್ನೋದು ಬಹಳ ವಿಶೇಷವಾಗಿ ಫಲಿತಾಂಶ ಕೊಡುತ್ತೆ. ಏನು ಪರಿಹಾರ ನೋಡಿ, ನಿಮ್ಮ ಹಳೆ ಬಟ್ಟೆ ತೆಗೆದುಕೊಳ್ಳಿ. ಇದನ್ನು ಹಳೆ ಬಟ್ಟೆ ಹಾಕಿಕೊಂಡಿರ್ತಕ್ಕಂಥ ಹಳೆ ಬಟ್ಟೆ, ಉಪಯೋಗಕ್ಕೆ ಬಾರದೇ ಇರತಕ್ಕಂಥ ಬಟ್ಟೆ ತಗೊಳ್ಳಿ. ಸಾಸಿವೆ ಎಣ್ಣೆಯನ್ನು ಹಾಕಿ ಪಚ್ಚ ಕರ್ಪೂರವನ್ನು ಇಟ್ಟು ಇದನ್ನು ದಹಿಸಿಬಿಡಿ, ಸುಟ್ಟಾಕ್ಬಿಡಿ. ನಿಮ್ಮ ಬಟ್ಟೆ ನೀವೇ ಸುಟ್ಟಾಕಿ. ಯಾಕಂದರೆ ಈ ಶತ್ರುವಿನ ದೃಷ್ಟಿ ದರಿದ್ರ ಬಿದ್ದಿದೆ, ಅದು ಸುಟ್ಟು ಹೋಗ್ಬಿಡಲಿ.
ಯಾಕಂದರೆ ಶತ್ರುವಿನ ದೃಷ್ಟಿ ಕೂಡ ಹೋದ ಹಾಗೆ ಲೆಕ್ಕ. ಸಾಸಿವೆಯ ಎಣ್ಣೆಯನ್ನು ಹಾಕಿ ಪಚ್ಚ ಕರ್ಪೂರವನ್ನು ಇಟ್ಟು ಇದನ್ನು ದಹನ ಮಾಡಿ, ದಹಿಸ್ಬಿಡಿ. ಇದನ್ನು ನೀವು ಶನಿವಾರದ ದಿನ ಮಾಡಿ. ಹಾಗೆ ಈ ಶತ್ರು ದೃಷ್ಟಿನೂ ಹೋಗುತ್ತೆ ಇದರಿಂದ. ಹಾಗೆ ಅವರಿಂದ ಆಗ್ತಕ್ಕಂಥ ಅವಮಾನ, ಅಪಮಾನ, ತೇಜೋವಧೆ, ಮತ್ತೊಂದು ಏನೇನೋ ಹೇಳ್ಕೊಂಡು ತಿರುಗಾಡ್ತಾರಲ್ಲ, ಇಂಥದ್ದೆಲ್ಲ ನಿಲ್ಲುತ್ತೆ. ಹಾಗೆ ಈ ದಹಿಸಿರ್ತಕ್ಕಂಥ ಅವಶೇಷ ಅಂದರೆ ಕಪ್ಪು ಇದ್ದಲು ಥರದ್ದು ಅಥವಾ ಬೂದಿ ಥರದ್ದು ಏನು ಉಳಿಯುತ್ತೆ, ಇದನ್ನು ಬನ್ನಿ ಗಿಡಕ್ಕೆ ಹೋಗ್ಬಿಟ್ಟು ಹಾಕಿ. ಅಂದರೆ ಉಳಿದಿರೋದನ್ನ ತಾವು ತೊಗೊಂಡ್ಕೊಂಡು ಈ ಬನ್ನಿ ಗಿಡ ಇರ್ತದಲ್ಲ, ಆ ಬನ್ನಿ ಗಿಡದಕ್ಕೆ ಹಾಕಿ. ನಂತರ ಆ ಬನ್ನಿ ಗಿಡವನ್ನು ಭಕ್ತಿಯಿಂದ ಪೂಜೆ ಮಾಡಿ ಎಲ್ಲ ಶತ್ರುಗಳಿಂದ ಕಾಪಾಡುವಂತ ಬೇಡ್ಕೊಳ್ಳಿ ಸಾಕು. ಹೀಗೆ ಮಾಡಿ ಖಂಡಿತ ಶತ್ರು ನಿಮ್ಮ ತಂಟೆಗೆ ಬರಲ್ಲ. ಅವನು ಕೃತ್ಯ ಕುಕೃತ್ಯ, ಅವನ ದುರುಳತನ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಶತ್ರುವಿನಿಂದ ಆಗ್ತಾ ಇರ್ತಕ್ಕಂಥ ಅಪಮಾನ ಅವಮಾನ ಕೂಡ ನಿಲ್ಲುತ್ತೆ. ಹಾಗೆ ಶತ್ರು ಕೂಡ ಬಾಲ ಮುಚ್ಚಿ ಹೆದರ್ಕೊಂಡು ಓಡೋಗ್ತಾನೆ. ನಿಮ್ಮ ತಂಟೆಗೆ ಮಾತ್ರ ಬರಲ್ಲ. ಅದಕ್ಕೆ ಯಾವುದೇ ರೀತಿಯಲ್ಲಿ ಆಸ್ಪದ ಕೂಡ ಇರೋದಿಲ್ಲ. ಭಯ ಪಡಬೇಡಿ, ಚಿಂತೆ ಮಾಡಬೇಡಿ, ಪರಿಹಾರವನ್ನು ಮಾಡಿ. ಹಾಗೆ ಸುಮ್ಮನೆ ಇಂಥ ಸಾವಿರ ಜನ ಬರ್ತಾ ಇರ್ತಾರೆ ಶತ್ರು ಪೀಡೆ, ಇವೆಲ್ಲವನ್ನು ಲೆಕ್ಕಕ್ಕಿಡಬಾರ್ದು. ನಿಮ್ಮ ಜೀವನ ನೀವು ಮಾಡಿಕೊಂಡೋಗಿ ಎಲ್ಲವೂ ಸರಿಯಾಗುತ್ತೆ. ನೀವು ಬೆಳೆದ್ರೆ, ನೀವು ಮೆರೆದ್ರೆ ಅದೇ ಶತ್ರುಗಳಿಗೆ ಕೊನೆಯದಾಗಿ ಹೇಳಬೇಕಂದ್ರೆ ಅದೇ ಒಂದು ರೀತಿಯಲ್ಲಿ ಏಟು ಅಂತ ಹೇಳ್ಬೋದು. ನಾವು ಈ ತಂತ್ರ ಮಾಡೋದಲ್ಲ, ಮತ್ತೊಂದು ಮಾಡೋದಲ್ಲ. ಯಾರು ಹಂಗಿಸಿದರೆ ಅವ್ರ ಮುಂದೆ ಬೆಳೆದು ನಿಲ್ಲಬೇಕು, ಯಾರು ಹೊಡೆದಿದ್ದಾರೆ ಅವ್ರ ತಲೆ ಮುತ್ತು ನಿಲ್ಲಬೇಕು ಅವ್ರ ಮುಂದೆ. ಹಾಗೆ ಯಾರು ಅವಮಾನ ಮಾಡಿದರೆ ಅವರು ಸನ್ಮಾನ ಮಾಡಬೇಕು. ಇದು ಬದುಕಿನ ರೀತಿ ನೀತಿ ಅಷ್ಟೆ. ಮಾಡಿ, ಖಂಡಿತ ಶುಭ ಆಗುತ್ತೆ. ಶತ್ರು ಕಿರಿಕಿರಿ ಕಾಡಾಟದಿಂದ ಹೊರಗಡೆ ಬನ್ನಿ. ಎಲ್ಲರಿಗೂ ಶುಭ ಆಗಲಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬರ್ರಿ. ಬರ್ಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭ ಆಗಲಿ. ನಮಸ್ಕಾರ.